ಏನು ಇವತ್ತು ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಹುಸೇನ್ ಅವರು ಅವರು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ಮೊಟ್ಟ ಮೊದಲದಾಗಿ ನಮ್ಮ ತಾಲೂಕಿನ ಪರವಾಗಿ ಅವರಿಗೆ ಆ ಭಗವಂತ ಅಷ್ಟೈಶ್ವರ ಆರೋಗ್ಯ ಕೊಟ್ಟು ಅವನು ಚೆನ್ನಾಗಿಟ್ಟಿರಲಿ ಅಂತ ಮೊದಲನೇದಾಗಿ ಅವರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತು ಈ ಒಂದು ಹುಸೇನ್ ಅವರ ಒಂದು ಕಾರ್ಯವೈಖರಿ ಹೇಳ್ಬೇಕಾದ್ರೆ, ನಾವು ಗಡಿ ಭಾಗದಲ್ಲಿದ್ದೀವಿ. ಗಡಿ ಭಾಗದಲ್ಲಿದ್ದು ಇವತ್ತು ಕನ್ನಡವನ್ನ ಪ್ರಸರಿಸ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇವತ್ತು ಮಾಡಬೇಕಾಗಿದೆ. ಕನ್ನಡದ ಒಂದು ಅಳಿವು ಉಳುವು ನಮ್ಮ ಕೈಯಲ್ಲಿದೆ. ಇವತ್ತು ಏನು ಹಿರಿಯರೆಲ್ಲ ಹೇಳಿದ್ದಾರೆ, ಯಾರು ನಮ್ಮ ಕುವೆಂಪು ಅವರು, ಕ ಕನ್ನಡಕ್ಕಾಗಿ ಕೆಲಸ ಮಾಡು, ನಿನ್ನ ಕೈ ಕಲ್ಪವೃಕ್ಷವಾಗ್ತದೆ ಅಂತ. ಇವತ್ತು ಕನ್ನಡವನ್ನ ಉಳಿಸಿ ಬೆಳೆಸಿರ್ತಕ್ಕಂಥ ಮಹಾನ್ ಚೇತನಗಳು, ಮಹಾನ್ ಸಾಹಿತಿಗಳು ಹುಟ್ಟು ಹೋಗಿರ್ತಕ್ಕಂಥ ನಾಡು. ಇವತ್ತು ಅವರು ಬಿಟ್ಟು ಹೋಗಿರ್ತಕ್ಕಂಥ ಕನ್ನಡವನ್ನ ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಅಂತ ಒಂದು ಜವಾಬ್ದಾರಿಯನ್ನ ಇವತ್ತು ನಮ್ಮ ಕರ್ನಾಟಕದಲ್ಲಿ ಅನೇಕ ಕನ್ನಡ ಪರ ಸಂಘಟನೆಗಳು ಕೈಗೆತ್ತಿಕೊಂಡು, ಅಂದ್ರೆ ನಮ್ಮ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆಯನ್ನು ಒಳಗೊಂಡಂತೆ ಅನೇಕ ಕನ್ನಡ ಪರ ಸಂಘಟನೆ ಇವತ್ತು ಕಾಯ ಮನಸ ವಚ ಕೆಲಸ ಮಾಡ್ತಾ ಇದೆ. ಇವತ್ತು ಸಾರ್ವಜನಿಕರಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದೇನು, ಯಾವ್ದಾದ್ರು ಒಂದು ಕನ್ನಡಕ್ಕೆ ಒಂದು ಕನ್ನಡದ ವಿಚಾರದಲ್ಲಿ ಏನಾದ್ರೂ ಏರ್ಪೇರಾದ್ರೆ ಅಥವಾ ಕನ್ನಡದ ಒಂದು ಹಕ್ಕುಗಳಿಗೆ ಏನಾದ್ರು ಚ್ಯುತಿ ಬಂದ್ರೆ ಅದು ಕನ್ನಡ ಪರ ಸಂಘಟನೆಗಳಿದೆ, ಅದು ಅವ್ರು ನೋಡ್ಕೊಳ್ತಾರೆ ಅಂತಕ್ಕಂಥ ಒಂದು ಉದಾಸೀನ ಮನೋಭಾವನೆ ಬೇಡ. ಅದು ಕನ್ನಡ ಅಳಿವುಗಳು ನಮ್ಮ ಕೈಲಿದೆ. ಅದು ಯಾವುದೇ ಒಂದು ಚ್ಯುತಿ ಬಂದಾಗ ಅದ್ರ ವಿರುದ್ಧ ನಾವು ಹೋರಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಸಾರ್ವಜನಿಕರ ಕನ್ನಡಿಗರ ಒಂದು ಜವಾಬ್ದಾರಿ ಆಗಿದೆ. ನಮ್ಮ ಹುಸೇನ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಏನು ಕೊರೋನಾದಿಂದ ಕೂಡ ನಾನು ನೋಡ್ತಾ ಇದ್ದೀನಿ, ಬಹುಶಃ ಆ ಕೊರೋನಾ ಸಮಯದಲ್ಲೂ ಕೂಡ ಏನು ಸಾರ್ವಜನಿಕರು ಬಹಳ ತೊಂದರೆಗೆ ಒಳಗಾಗಿದ್ರು, ಅವ್ರ ಕೈಲಾದಂತ ಒಂದು ಸಹಾಯಹಸ್ತವನ್ನು ನೀಡಿ ಅವರ ಬೆಂತಟ್ಟಿ ಒಂದು ಆತ್ಮಸ್ಥೈರ್ಯವನ್ನು ಅವರನ್ನು ತುಂಬಿರ್ತಕ್ಕಂಥ ನಾನು ಕಣ್ಣಾರೆ ಕಂಡಿದ್ದೇನೆ. ಇವತ್ತು ಆ ದೃಶ್ಯ ಮಾಧ್ಯಮಗಳಲ್ಲಿ, ಇವತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ನೋಡ್ತಾ ಇದೀವಿ, ಇವತ್ತು ಗಡಿ ಭಾಗದಲ್ಲಿ ಕನ್ನಡವನ್ನ ಪ್ರಸರಿಸ್ತಕ್ಕಂಥ ಒಂದು ಕೆಲಸವನ್ನ ಅವ್ರು ಏನ್ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಅಂತ ಒಂದು ಕನ್ನಡ ಪರ ಸಂಘಟನೆಗಳಿಗೆ ನಮ್ಮ ಅಧ್ಯಕ್ಷರು ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗಿದೆ. ನಮ್ಮ ಕನ್ನಡ ತನ ಉಳಿದಾಗ ಮಾತ್ರ ನಮ್ಮ ತನ ಉಳಿಲಿಕ್ಕೆ ಸಾಧ್ಯ. ಹಾಗಾಗಿ ಕನ್ನಡವನ್ನ ಉಳಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ. ಇವತ್ತೇನ್ ನಮ್ಮ ಹುಸೇನ್ ಅವರು ಒಂದು ಒಳ್ಳೆ ಒಂದು ಕೆಲಸಗಳನ್ನ, ಕನ್ನಡ ಪರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅವ್ರು ನಾವು ಕೈ ಜೋಡಿಸೋಣ. ನಾನು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕನ್ನಡದ ಒಂದು ವಿಚಾರಕ್ಕೆ ಬಂದಾಗ ಒಂದು ಅಭಿವೃದ್ಧಿ ವಿಚಾರದಲ್ಲಾಗ್ಲಿ ನನ್ನ ವೈಯಕ್ತಿಕವಾಗಿ ನನ್ನ ತನ್ನ ಮನದನ್ನು ಕೂಡ ನಾನು ನೀಡಲಿಕ್ಕೆ ಸಿದ್ಧವಾಗಿದ್ದೇನೆ, ನಿಮ್ ಜೊತೆಗೆ ನಾನು ಇರ್ತೇನೆ ಅಂತ ಕೂಡ ಹೇಳ್ತಾ, ಮತ್ತೊಮ್ಮೆ ನಮ್ಮ ಹುಸೇನ್ ಅವರಿಗೆ ಆ ಭಗವಂತ ಅಷ್ಟೈಶ್ವರ ಆರೋಗ್ಯ ಕೊಟ್ಟು ಏನು ಕನ್ನಡವನ್ನು ಬೆಳೆಸ್ತಕ್ಕಂಥ ಕೆಲಸ ಒಂದು ಚೈತನ್ಯ ಇನ್ನಷ್ಟು ದೇವರು ಭಗವಂತ ಅವರು ಕೊಟ್ಟು ಅವರ ಒಂದು ಆಯುಷು ಚೆನ್ನಾಗಿರ್ಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.